ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನನ್ನ ಒಂದು ಸಾಕಷ್ಟು ವೀಡಿಯೋಗಳಿಗೆ ಅಟ್ ಆಲ್ಮೋಸ್ಟ್ ಒಂದು ಒಂದು ವಾರದಲ್ಲಿ ಹಾಕುವಂತಹ ವಿಡಿಯೋಗಳಿಗೆ ಒಂದು ಎರಡು ಮೂರು ವಿಡಿಯೋಗಳ ಕೆಳಗಡೆ ಸಾಕಷ್ಟು ಕಮೆಂಟ್ಗಳಲ್ಲಿ ಈ ವರ್ಕ್ ಫ್ರಮ್ ಹೋಮ್ genuine ಆಗಿ ಮಾಡುವಂತಹ ವರ್ಕ್ ಫ್ರಮ್ ಹೋಮ್ ಜಾಬ್ಗಳ ಬಗ್ಗೆ ಮಾಹಿತಿಯನ್ನು ಕೊಡಿ ಅಂತ ಅಂದ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ಗಳನ್ನು ಮಾಡಿರ್ತೀರಿ. ನಾನು ಸಾಮಾನ್ಯ ಅಬ್ಸರ್ವ್ ಮಾಡುವಾಗ ಎಲ್ಲ ವರ್ಕ್ ಫ್ರಮ್ ಹೋಮ್ ಕೆಲಸದ ಬಗ್ಗೆ ಮಾಹಿತಿಯನ್ನು ತಿಳಿಸಿ ಅಂತ ಅಂದ್ಬಿಟ್ಟು ಕೇಳಿರ್ತೀರಿ. ನಾನು ಕೂಡ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಅಂದರೆ ವರ್ಕ್ ಫ್ರಮ್ ಹೋಮ್ ಜಾಬ್ಗಳು ಬಹುತೇಕ ಯಾವುದು ಕೂಡ genuine ಆಗಿ ಇರೋಂಥ ಇರೋದಿಲ್ಲ. ಏಕೆಂದರೆ ವರ್ಕ್ ಫ್ರಮ್ ಹೋಮ್ ಆಸೆಗೆ ಬಿದ್ದು ಹಣ ಕಳ್ಕೊಂಡವರೇ ಜಾಸ್ತಿ ಇರ್ತಾರೆ. ಏಕೆಂದರೆ ಮನೇಲಿರುವಂತಹ ಹೆಣ್ಮಕ್ಳು ಹೊರಗಡೆ ಹೋಗುವಂತಹ ಅವಕಾಶ ಇರೋದಿಲ್ಲ, ಅಂದರೆ ಹೊರಗಡೆ ಹೋಗಿ ದುಡಿಯೋದಕ್ಕೆ ಅವಕಾಶ ಇರೋದಿಲ್ಲ. ಕೆಲವರಿಗೆ ವಿದ್ಯಾಭ್ಯಾಸದ ಕೊರತೆ ಇರುತ್ತೆ. ಆ ಕಾರಣಕ್ಕೋಸ್ಕರ ಮನೇಲೇ ಸಿಂಪಲಾಗಿ ಏನಾದ್ರು ಮಾಡುವಂತಹ ಕೆಲಸಗಳ ಬಗ್ಗೆ ಮಾಹಿತಿ ತಿಳಿಸಿ ಅಂತ ಹೇಳಿದರೆ ಅದನ್ನೇ ಒಂದು ಯೂಸ್ ಮಾಡಿಕೊಂಡು, ಅಂದರೆ ಆ ರೀತಿಯಾಗಿ ಒಂದು ಅವಕಾಶಗಳಿಗೋಸ್ಕರ ಹುಡುಕ್ತಾ ಇರ್ತಾರಲ್ಲ, ಅಂತಹ ಹೆಣ್ಣು ಮಕ್ಕಳನ್ನು ಟಾರ್ಗೆಟ್ ಮಾಡಿಕೊಂಡು ಸಾಕಷ್ಟು ಆನ್ಲೈನ್ ಸ್ಕ್ಯಾಮ್ಗಳು ಸಾಮಾನ್ಯವಾಗಿ ನಡೀತಾ ಇರುತ್ತೆ. ಅದ್ರ ಬಗ್ಗೆ ಕೂಡ ನಾನು ಸೈಬರ್ ಡಿಪಾರ್ಟ್ಮೆಂಟ್ ಜೊತೆ ಈ ಕೊಲಾಬ್ ಮಾಡಿಕೊಂಡು ಒಂದಷ್ಟು ವೀಡಿಯೋಗಳನ್ನು ಕೂಡ ಮಾಡಿದ್ದೆ. ಆ ರೀತಿಯಾಗಿ ಯಾರು ದಯವಿಟ್ಟು ಮೋಸ ಹೋಗೋಕ್ಕೆ ಹೋಗಬೇಡಿ. ಹಣ ಕಟ್ಟಿ ಮಾಡುವಂತಹ ಕೆಲಸ ಅದು ಆನ್ಲೈನ್ನಲ್ಲಿ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಅವೆಲ್ಲವೂ ಕೂಡ ಆಲ್ಮೋಸ್ಟ್ ಫೇಕ್ ಇರುತ್ತೆ. ಅದರಿಂದ ಯಾವುದೇ ರೀತಿಯಾಗಿ ಪ್ರಾಫಿಟ್ ಬರುವಂಥದ್ದಿಲ್ಲ. ಈ ಪ್ಯಾಕಿಂಗ್ ಕೆಲಸಗಳಾಗಿರ್ಬೋದು, ನಮ್ಮದೇ ಪ್ರಾಡಕ್ಟ್ ಎಲ್ಲ ಕಳಿಸ್ಕೊಡ್ತೀವಿ, ಪ್ಯಾಕಿಂಗ್ ಮಾಡಿದ್ರೆ ಸಾಕು ಅಂತ ಹೇಳ್ತಾರೆ. ಆದರೆ ಅದು ಕೂಡ ಯಾವುದು ಬೈಬ್ಯಾಕ್ ಮಾಡ್ತೀವಿ ಅಂತ ಹೇಳ್ತಾರೆ. ಜಸ್ಟ್ ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಿದ್ರು ಕೂಡ ನಮಗೆ ಅರ್ಥ ಆಗಿಬಿಡುತ್ತೆ. ಪ್ರಾಡಕ್ಟ್ ಎಲ್ಲ ಅವ್ರು ಕಳಿಸಿದ್ರು ಜಸ್ಟ್ ಹಿಂಗೆ ಪ್ಯಾಕ್ ಮಾಡಿ ಕೊಡೋದಕ್ಕೆ ಹಣ ಯಾಕೆ ಕೊಡ್ತಾರೆ ಅವರು ಅನ್ನೋಂಥ ಸಣ್ಣ ಒಂದು ಚಿಕ್ಕದಾಗಿ ಆಲೋಚನೆ ಮಾಡಿದ್ರು ಕೂಡ ನಮಗೆ ಅದರ ಒಳ ಅರ್ಥ ಅರ್ಥ ಆಗಿಬಿಡುತ್ತೆ. ದಯವಿಟ್ಟು ಆ ರೀತಿ ಯಾವುದೇ ಕಾರಣಕ್ಕೂ ಯಾರಿಗೂ ಹಣವನ್ನು ಕಟ್ಟಬೇಡಿ ಅಂತ ಅಂದ್ಬಿಟ್ಟು ತಿಳಿಸಿದ್ದೆ. ಇನ್ನು genuine ಆಗಿ ಮಾಡುವಂತಹ ಕೆಲಸಗಳು ಇಲ್ವಾ ಅಂತಂದರೆ, ವರ್ಕ್ ಫ್ರಮ್ ಹೋಮ್ genuine ಆಗಿ ಅಂದರೆ ಇನ್ನೊಬ್ಬರು ಕೈ ಕೆಳಗಡೆ ಮಾಡುವಂಥದ್ದಾಗಿರ್ಬೋದು, genuine ಆಗಿ ಬರ್ತವೆ. ಈ ಗೌರ್ನಮೆಂಟ್ ಅಂಡರಲ್ಲಿ ಕೆಲವೊಂದು ಸಂಸ್ಥೆಗಳಿಂದ ಏನಾಗುತ್ತೆ, ವರ್ಕ್ ಫ್ರಮ್ ಹೋಮ್ ಜಾಬ್ಗಳನ್ನು ಕೊಡ್ತಾರೆ. ಆದರೆ ಅದು ಕೆಲವು ತಿಂಗಳುಗಳಿಗೆ ಮಾತ್ರ ಸೀಮಿತ ಆಗಿರುತ್ತೆ. ಜೊತೆಗೆ ಅದಕ್ಕೆ ಕ್ವಾಲಿಫಿಕೇಷನ್ ಆ ಥರ ಎಲ್ಲ ಇರುತ್ತೆ. ಆ ಥರ ಎಲ್ಲ genuine ಬರುವಂಥದ್ದು ಇದೆ, ಕೆಲವೇ ಕೆಲವು ಅಷ್ಟೇ. ಅದು ಅದು ಕೂಡ ಸೀಸನಲ್, ಯಾವ್ದಾದ್ರು ಟೈಮಲ್ಲಿ ಪ್ರಾಜೆಕ್ಟ್ಸ್ ಏನಾದರೂ ನಡೀತಿದ್ರೆ ಅಂತಹ ಪ್ರಾಜೆಕ್ಟ್ಸ್ಗೆ ಬರ್ತವೆ ಅಷ್ಟೇ. ಅದು ಬಿಟ್ಟರೆ ಬೇರೆ ರೀತಿಯಾಗಿ ಬರೋದಿಲ್ಲ. ಅದಕ್ಕೆ ಮನೇಲೇ ಮಾಡುವಂತಹ ಯಾವ್ದಾದ್ರು ಕೆಲಸಗಳ ಬಗ್ಗೆ, genuine ಮಾಡುವಂಥ ಕೆಲಸಗಳ ಬಗ್ಗೆ ಮಾಹಿತಿಯನ್ನು ಕೊಡಿ ಅಂತಂದ್ಬಿಟ್ಟು ಸಾಕಷ್ಟು ಜನ ಕಮೆಂಟನ್ನು ಮಾಡಿದ್ರಿ. ಅಂಥವರಿಗೋಸ್ಕರ ಈ ಒಂದು ವಿಡಿಯೋ, ಯಾವುದೇ ಹಣವನ್ನು ಕಟ್ಟದೆ ಮಾಡುವಂತಹ ಮನೆಯಲ್ಲೇ ಮಾಡುವಂತಹ ಕೆಲಸಗಳು ಅಥವಾ ಕಡಿಮೆ ಬಂಡವಾಳದಲ್ಲಿ ನಿಮ್ಮ ಒಂದು ಮನೆಯಲ್ಲೇ ಮಾಡುವಂತಹ, ಅಂದರೆ ಯಾರಿಗೂ ಹಣ ಕಟ್ಟದೇ ನೀವೇ ಒಂದು ಬಂಡವಾಳ ಹಾಕಿ ಮಾಡುವಂತಹ ಕೆಲಸಗಳ ಬಗ್ಗೆ ಯಾರೆಲ್ಲ ಹುಡುಕ್ತಾ ಇದ್ರಿ ಅಂಥವ್ರಿಗೆ ಈ ಒಂದು ವಿಡಿಯೋ ಯೂಸ್ ಆಗುತ್ತೆ ಅಂತ ಹೇಳ್ಬೋದು.
ಪಕ್ಕದಲ್ಲಿ ಏನು ಬರ್ತಾಯಿದೆ, ಇದು ಬಂದು ಪುಸ್ತಕ ಮನಸ್ಸಿದ್ದರೆ ಮಾರ್ಗ ಅಂದ್ಬಿಟ್ಟು. ಈ ಒಂದು ಪುಸ್ತಕದಲ್ಲಿ ಒಂದಲ್ಲ ಎರಡಲ್ಲ ಮೂವತ್ತು ಕೆಲಸಗಳ ಬಗ್ಗೆ ಮಾಹಿತಿ ಇದೆ. ಮೂವತ್ತು ಕೂಡ ನಿಮ್ಮ ಒಂದು ಮನೆಯಲ್ಲೇ ಮಾಡುವಂತಹ ಕೆಲಸಗಳು, ನೀವು ಮನೆಯಲ್ಲೇ ಮಾಡಬಹುದು. ಒಂದಷ್ಟು ಕೆಲಸಗಳು ಮನೆಯಲ್ಲೇ ಮಾಡುವಂತಹ ಕೆಲಸಗಳ ಮಾಹಿತಿ ಇದೆ. ಇನ್ನು ಕೆಲವೊಂದು ನಿಮ್ಮ ಸುತ್ತಮುತ್ತಲೇ ನೀವಿರುವಂತಹ ಜಾಗದಲ್ಲೇ ಮಾಡುವಂತಹ ಕೆಲಸಗಳ ಸಂಪೂರ್ಣ ಮಾಹಿತಿ ಈ ಒಂದು ಪುಸ್ತಕದಲ್ಲಿ ಸಿಗ್ತಾ ಹೋಗುತ್ತೆ ನಿಮಗೆ. ಜೊತೆಗೆ ಕಡಿಮೆ ಬ ಹಣ ಏನಾದರೂ ಕಟ್ಟುವಂಥದ್ದಿದ್ರೆ, ಅಂದರೆ ಬಂಡವಾಳ ಹಾಕುವಂಥದ್ದಿದ್ರೆ ಅತಿ ಕಡಿಮೆ ಬಂಡವಾಳದಲ್ಲಿ ಒಂದು ಐನೂರು ರೂಪಾಯಿ, ಸಾವಿರ ರೂಪಾಯಿ ಅಥವಾ ಎರಡು ಸಾವಿರ ರೂಪಾಯಿ ಒಳಗಡೆ ಬಂಡವಾಳವನ್ನು ಹಾಕಿ ಮಾಡುವಂತಹ ಕೆಲಸಗಳ ಬಗ್ಗೆ, ಅದರಲ್ಲಿ ಎಷ್ಟು ಒಂದು ಹಣ ಬಂಡವಾಳ ಹಾಕಬೇಕಾಗುತ್ತೆ, ಆ ಒಂದು ಬಂಡವಾಳಕ್ಕೆ ನಿಮಗೆ ಎಷ್ಟು ಹಣ ಸಿಗುತ್ತೆ ವಾಪಸ್ಸು, ತಿಂಗಳಿಗೆ ಎಷ್ಟು ಹಣವನ್ನು ದುಡಿಬಹುದು, ಅಥವಾ ಒಂದು ದಿನಕ್ಕೆ ನೀವು ಎಷ್ಟು ಗಂಟೆಗಳ ಕಾಲ ಕೆಲಸ ಮಾಡಬೇಕಾಗತ್ತೆ, ಎಷ್ಟು ಗಂಟೆಗಳ ಕಾಲ ಕೆಲಸ ಮಾಡಿದ್ರೆ ಎಷ್ಟು ಹಣ ಬರುತ್ತೆ ನಿಮಗೆ, ಪ್ರತಿಯೊಂದರ ಮಾರ್ಕೆಟಿಂಗ್ ಆಗಿರ್ಬೋದು, ಪ್ರತಿಯೊಂದರ ಮಾಹಿತಿ ಕೂಡ ನಿಮಗೆ ಈ ಒಂದು ಪುಸ್ತಕದಲ್ಲಿ ಸಿಗ್ತಾ ಹೋಗುತ್ತೆ. ಮೂವತ್ತು ಕೆಲಸಗಳ genuine ಆಗಿ ಮನೆಯಲ್ಲೇ ಹಾಗೂ ನಿಮ್ಮ ಮನೆ ಸುತ್ತಮುತ್ತ ಮಾಡುವಂತಹ ಕೆಲಸಗಳ ಬಗ್ಗೆ ಮಾಹಿತಿ ನಿಮಗೆ ಈ ಒಂದು ಪುಸ್ತಕದಲ್ಲಿ ಸಿಗುತ್ತೆ. ಮನಸ್ಸಿದ್ದರೆ ಮಾರ್ಗ ಅಂತ ಅಂದ್ಬಿಟ್ಟು ಬದುಕು ಬದಲಿಸುವ ದಾರಿಗಳು ಸಿಗೋದಿಲ್ಲ, ನಾವೇ ಸೃಷ್ಟಿಸ್ಕೊಳ್ಬೇಕು ಅನ್ನುವಂತಹ ಒಂದು ಕ್ಯಾಪ್ಷನ್ಲಿ ಒಂದು ಪುಸ್ತಕ ಇದೆ. ನಿಮಗೆ ಬೇಕಿದ್ದವರು, ಅವಶ್ಯಕತೆ ಇದ್ದವರು ಮಾತ್ರವೇ ತಗೊಳ್ಳಿ. ನಿಮಗೆ ಬೇಕಿದ್ದವರು ಈಗ ನಾವೊಂದು ನಂಬರನ್ನು ಕೊಡ್ತೇನೆ, ಆ ಒಂದು ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಪುಸ್ತಕ ತಲುಪುತ್ತೆ. ಸೊ ಇದು ಸಾಕಷ್ಟು ಜನರಿಗೆ ಯೂಸ್ ಆಗುತ್ತೆ ಅಂತ, ಅಂದರೆ ಯಾರಾದರೂ ಕೆಲಸ ಮಾಡಬೇಕು ಅಂದ್ಕೊಂಡವರು ಇದ್ದರೆ ಖಂಡಿತವಾಗ್ಲೂ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಫೋನ್ ನಂಬರ್ ಬಂದು ಎಂಟು ಒಂಬತ್ತು ಏಳು ಒಂದು ಐದು ಸೊನ್ನೆ ಎರಡು ಎರಡು ಸೊನ್ನೆ ಮೂರು. ಇನ್ನೊಮ್ಮೆ ಹೇಳ್ತೀನಿ, eight nine seven one five zero double two zero three. ಈ ಒಂದು ಫೋನ್ ನಂಬರಿಗೆ ನೀವು ವಾಟ್ಸಪ್ ಮೆಸೇಜ್ ಅಥವಾ ಫೋನನ್ನು ಮಾಡಿ, ನಂತರ ವಾಟ್ಸಪ್ನಲ್ಲಿ ನಿಮ್ಮ ಒಂದು ಅಡ್ರೆಸ್, ಅವರ ಡೀಟೇಲ್ಸ್ ಕಳಿಸ್ತಾರೆ. ನಿಮ್ಮ ಒಂದು ವಾಟ್ಸಪ್ಪಲ್ಲೇ ಒಂದು ಅಡ್ರೆಸ್ಸನ್ನು ಕಳಿಸಿದ್ರೆ ಸಾಕು, ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಪುಸ್ತಕ ತಲುಪುತ್ತೆ. ಪುಸ್ತಕ ಪ್ರಿಂಟಿಗೆ ಹೋಗಿದೆ, ಅವಶ್ಯಕತೆ ಇದ್ದವರಿಗೆ ಮಾತ್ರನೇ ಪ್ರಿಂಟ್ ಹಾಕಿಸಿ ಕೊಡುವಂಥದ್ದು. ಸೊ ಬೇಕಿದ್ದವರು ನೀವು ಈ ಒಂದು ನಂಬರನ್ನು ಸಂಪರ್ಕಿಸಬಹುದಾಗಿದೆ. ಸೊ ಇದರಿಂದ ಒಂದಷ್ಟು ಜನರಿಗೆ ಯೂಸ್ ಆದರೆ ನಿಜಕ್ಕೂ ನನಗೂ ಕೂಡ ಆತ್ಮತೃಪ್ತಿ ಸಿಗುತ್ತೆ. ಬೇಕಿದ್ದವರು ನೀವು ಆ ಒಂದು ನಂಬರ್ಗೆ ಸಂಪರ್ಕವನ್ನು ಮಾಡ್ಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದ್ರೆ ಅಕೌಂಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.